ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 18ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಕಪಿಶ್ರೇಷ್ಠನಾದ ಹನುಮಂತನು ಸೀತೆಯನ್ನು ನಿರೀಕ್ಷಿಸುತ್ತಲೇ ಇರುವನು. ಆಕೆಯೇ ಸೀತೆಯೆಂದು ಆತನಿಗೆ ಎಲ್ಲ ರೀತಿಯಿಂದಲೂ ದೃಢವಾಗಿದೆ. ಆ ದೃಢತೆಗೆ ಇಂಬುಗೊಡುವಂತೆ ಈಗ ರಾತ್ರಿಯ ಕೊನೆಯ ಜಾವದಲ್ಲಿ ರಾವಣನು ಕೂಡ ಆ ಸೀತೆಯನ್ನು ನೋಡಲು ಅಲ್ಲಿಗೆ ಬರುತ್ತಿರುವನು. ಈ ಪ್ರಕಾರವಾಗಿ ಹೂವರಳಿದ ಮರಗಳುಳ್ಳ ಆ ವನವನ್ನು ಹನುಮಂತನು ಚೆನ್ನಾಗಿ ನೋಡುತ್ತಿರುವಂತೆಯೇ ರಾತ್ರಿಯ ಅಲ್ಪ ಭಾಗ ಮಾತ್ರ ಈಗ ಉಳಿಯಿತು. ರಾತ್ರಿ ಕಳೆಯುತ್ತಿರುವ ಸಮಯದಲ್ಲಿ ಷಡಂಗಗಳನ್ನು ವೇದಗಳನ್ನು ಬಲ್ಲವರು, ಮುಖ್ಯವಾದ ಯಜ್ಞಗಳನ್ನು ಮಾಡಿದವರು ಆದ ಬ್ರಹ್ಮ ರಾಕ್ಷಸರ ವೇದಘೋಷಗಳು ಕೇಳಿಬಂದವು. ಬಳಿಕ ಮಹಾಬಾಹುವು ಮಹಾಬಲಶಾಲಿಯೂ ಆದ ರಾವಣನು ಮಂಗಳ ವಾದ್ಯಗಳಿಂದಲೂ ಕಿವಿಗಿಂಪಾದ ಶಬ್ದಗಳಿಂದಲೂ ಎಚ್ಚೆತ್ತನು. ಪ್ರತಾಪಶಾಲಿಯಾದ ರಾಕ್ಷಸರಾಜನು ಕಾಲಕ್ಕೆ ಸರಿಯಾಗಿ ಎದ್ದು ಜಾರಿ ಹೋದ ಹಾರಗಳು ವಸ್ತ್ರಗಳು ಉಳ್ಳವನಾಗಿ ಸೀತೆಯನ್ನು ನೆನೆಸಿಕೊಂಡನು. ಮದವೇರಿದ ಆ ರಾಕ್ಷಸನು ಆಕೆಯಲ್ಲಿ ಅಧಿಕವಾದ ಕಾಮಭಾವನೆಯನ್ನು ತಾಳಿ ಆ ಕಾಮಭಾವವನ್ನು ತನ್ನಲ್ಲಿಯೇ ಅಡಗಿಸಿಕೊಳ್ಳಲಾರದೆ ಹೋದನು. ಅತ್ಯುತ್ತಮವಾದ ಕಾಂತಿಯನ್ನು ಬೀರುತ್ತಿರುವ ಸರ್ವಾಭರಣಗಳಿಂದಲೂ ಕೂಡಿದವನಾದ ಆತನು ಸರ್ವ ಪುಷ್ಪ ಫಲಗಳಿಂದ ಕೂಡಿರುವ ವೃಕ್ಷಗಳಿಂದಲೂ ನಾನಾ ಪುಷ್ಪಗಳಿಂದ ಶೋಭಿತವಾದ ಕೊಳಗಳಿಂದಲೂ ಯಾವಾಗಲೂ ಮದಿಸಿರುವ ಪಕ್ಷಿಗಳಿಂದಲೂ ಚೆನ್ನಾಗಿ ರಚಿಸಿ ಪರಮಾದ್ಭುತವೂ ನೋಟಕ್ಕೆ ಸುಂದರವೂ ಆದ ಕೃತಕ ಪ್ರಾಣಿಗಳಿಂದಲೂ ನಾನಾ ಮೃಗ ಸಮುದಾಯದಿಂದಲೂ ಕೆಳಗೆ ಬಿದ್ದಿರುವ ಫಲಗಳಿಂದಲೂ ಕೂಡಿ ಒತ್ತಾದ ವೃಕ್ಷಗಳುಳ್ಳ ಅಶೋಕವನಕ್ಕೆ ಚಿನ್ನದ ಮಣಿದೋರಣಗಳುಳ್ಳ ರಸ್ತೆಗಳನ್ನು ನೋಡುತ್ತಾ ಬಂದೇ ಬಿಟ್ಟನು. ಹೋಗುತ್ತಿರುವ ಆ ರಾವಣನನ್ನು 100 ಮಂದಿ ಸ್ತ್ರೀಯರು, ದೇವೇಂದ್ರನನ್ನು ದೇವಗಂಧರ್ವ ಸ್ತ್ರೀಯರು ಹಿಂಬಾಲಿಸುವಂತೆ ಅನುಸರಿಸಿ ಬಂದರು. ಅವರಲ್ಲಿ ಕೆಲವರು ಸ್ತ್ರೀಯರು ಬಂಗಾರದ ದೀವಟಿಕೆಗಳನ್ನು ಹಿಡಿದರು, ಇನ್ನು ಕೆಲವರು ಚಾಮರಗಳನ್ನು ಬೀಸಣಿಗೆಗಳನ್ನು ಹಿಡಿದರು. ಕೆಲವರು ಮುಂದುಗಡೆ ಸುವರ್ಣ ಕುಂಭಗಳಲ್ಲಿ ತೀರ್ಥವನ್ನು ಹಿಡಿದುಕೊಂಡು ನಡೆದರು. ಇನ್ನು ಕೆಲವರು ಪಟ್ಟ ಕತ್ತಿಗಳನ್ನು ಚಾಪೆಗಳನ್ನು ಹಿಡಿದು ಹಿಂದೆ ನಡೆತಂದರು. ಉತ್ತಮಳಾದ ಒಬ್ಬ ಭಾಮಿನಿಯು ಪಾನದಿಂದ ತುಂಬಿದ ರತ್ನಮಯವಾದ ಪಾತ್ರೆಯನ್ನು ಬಲಗೈಯಿಂದಲೇ ಹಿಡಿದು ತಂದಳು. ರಾಜಹಂಸವನ್ನು ಹೋಲುತ್ತಾ ಪೂರ್ಣ ಚಂದ್ರನ ಕಾಂತಿಯಿಂದ ಕೂಡಿ ಚಿನ್ನದ ಹಿಡಿಯುಳ್ಳ ಛತ್ರಿಯನ್ನು ಬೇರೊಬ್ಬಳು ಹಿಡಿದು ಬಂದಳು. ನಿದ್ರಾ ಮದಗಳಿಂದ ತುಂಬಿದ ಕಣ್ಣುಗಳುಳ್ಳ ರಾವಣನ ಉತ್ತಮಾಂಗನೆಯರು ವೀರನಾದ ತಮ್ಮ ಪತಿಯನ್ನು ಮೇಘವನ್ನು ಮಿಂಚಿನ ಬಳ್ಳಿಗಳು ಅನುಸರಿಸುವಂತೆ ಅನುಸರಿಸಿ ಬಂದರು. ಅವರ ಹಾರಗಳು ತೋಳ್ಬಳೆಗಳು ಜಾರಿ ಹೋಗಿದ್ದವು, ತಲೆಗೂದಲು ಕೆದರಿದ್ದಿತು, ಅಂಗಲೇಪನಗಳು ಉದುರಿ ಹೋಗಿದ್ದವು.
ಬೆವರಿನಿಂದ ಕೂಡಿದ ಅವರ ಸುಂದರ ಮುಖಗಳು ಮದಶೇಷದಿಂದಲೂ ನಿದ್ರೆಯಿಂದಲೂ ತೂಗಾಡುತ್ತಿರುವಂತಿದ್ದವು. ಮದನೇತ್ರೆಯರಾಗಿದ್ದ ಆ ಸ್ತ್ರೀಯರು ತೊಟ್ಟಿದ್ದ ಕುಸುಮಗಳು ಬೆವರಿನಿಂದ ಬಾಡಿ ಮುಡಿದ ಹೂಗಳು ಜೋಲಾಡುತ್ತಿದ್ದವು. ಮುಂದೆ ಹೋಗುತ್ತಿರುವ ಆ ರಾಕ್ಷಸಾಧಿಪತಿಯನ್ನು ಆತನ ಪ್ರಿಯ ಭಾರ್ಯೆಯರು ಗೌರವದಿಂದಲೂ ಪ್ರೇಮದಿಂದಲೂ ಹಿಂಬಾಲಿಸಿ ಬಂದರು. ಅವರಿಗೆ ಪತಿಯಾದ ಆ ಮಹಾಬಲಶಾಲಿಯು ಸೀತೆಯಲ್ಲಿ ನೆಟ್ಟ ಮನಸ್ಸುಳ್ಳವನಾಗಿ ಕಾಮ ಪರಾಧೀನನಾಗಿ ಮತ್ತೆಯ ಚಿಹ್ನೆಯುಳ್ಳ ಮೇಲ್ನಡೆಯಿಂದ ಬರುತ್ತಿದ್ದನು. ಬಳಿಕ ವಾಯುಪುತ್ರನಾದ ಹನುಮಂತನಿಗೆ ಈ ಉತ್ತಮ ಸ್ತ್ರೀಯರ ಆಭರಣ ಧ್ವನಿಯು ಕಾಲು ಸರಪಳಿಗಳ ಧ್ವನಿಯು ಕೇಳಿಬಂತು. ಅಸಮಾನ ಕರ್ಮಗಳನ್ನೆಸಗಿದವನು, ಚಿಂತಿಸಲಾಗದ ಬಲಪೌರುಷಯುಕ್ತನೂ ಆದ ಆ ರಾವಣನು ಕಾಮ ದರ್ಪ ಮದಗಳಿಂದ ಕೂಡಿ ವಕ್ರವೂ ಕೆಂಪಗೂ ಅಗಲವೂ ಆಗಿದ್ದ ಕಣ್ಣುಗಳುಳ್ಳವನಾಗಿ ಕುಸುಮ ಚಾಪವನ್ನು ತೊರೆದು ಬಂದ ಪ್ರತ್ಯಕ್ಷ ಮನ್ಮಥನಂತೆ ಕಾಣುತ್ತಲಿದ್ದನು. ಅಮೃತವನ್ನು ಕಡೆಯುವಾಗ ಬರುವ ನೊರೆಯಂತೆ ಕಾಂತಿಯುಳ್ಳದ್ದು, ಉದ್ದವೂ ಉತ್ತಮವೂ ಆದ ವಸ್ತ್ರವನ್ನು ಹೊದೆದು ಅದು ಜಾರಿ ತೋಳ್ಬಳೆಗಳಲ್ಲಿ ಸಿಲುಕಿಕೊಂಡಾಗ ಲೀಲೆಯಿಂದ ಎಳೆದುಕೊಳ್ಳುತ್ತಾ ಇದ್ದನು. ಸುತ್ತಲೂ ಸುಗಂಧ ತೈಲಗಳಿಂದ ನೆನೆದ ಅನೇಕ ದೀವಟಿಕೆಗಳನ್ನು ಮುಂದುಗಡೆ ಹೊತ್ತು ತರುವವರಿಂದ ಕಂಗೊಳಿಸುತ್ತಾ ಮಹಾದ್ವಾರ ಪ್ರದೇಶಕ್ಕೆ ಆತನು ಬಂದುದನ್ನು ವಾನರನಾದ ಹನುಮಂತನು ನೋಡಿದನು. ಎಲೆಗಳು ತುಂಬಿದ ರೆಂಬೆಯಲ್ಲಿ ಅವಿತುಕೊಂಡು ಎಲೆಗಳಿಂದಲೂ ಪುಷ್ಪಗಳಿಂದಲೂ ದಟ್ಟವಾಗಿ ಆವೃತನಾಗಿದ್ದು ಸಮೀಪಕ್ಕೆ ಬರುತ್ತಿದ್ದ ಆ ರಾವಣನನ್ನು ದಿಟ್ಟಿಸಿ ನೋಡಲಾರಂಭಿಸಿದನು. ಹಾಗೆಯೇ ನೋಡುತ್ತಿರುವಲ್ಲಿ ವಾನರ ಶ್ರೇಷ್ಠನು ರೂಪ ಯೌವನ ಸಂಪನ್ನೆಯರಾದ ರಾವಣನ ಉತ್ತಮ ಸ್ತ್ರೀಯರನ್ನು ನೋಡಿದನು. ರೂಪವಂತೆಯರಾದ ಆಕೆಯರಿಂದ ಪರಿವೃತನಾಗಿ ಮಹಾ ಕೀರ್ತಿವಂತನಾದ ಆ ರಾಜನು ಮೃಗಪಕ್ಷಿಗಳಿಂದ ಕಿಕ್ಕಿರಿದಿದ್ದ ಆ ಉದ್ಯಾನವನವನ್ನು ಹೊಕ್ಕನು. ಮತ್ತನು ಸುಂದರಾಭರಣಗಳು ಉಳ್ಳವನು, ನೆಟ್ಟನೆಯ ಕವಿಗಳುಳ್ಳವನು, ಮಹಾಬಲಾಢ್ಯನು, ವಿಶ್ರವಸ್ಸಿನ ಪುತ್ರನೂ ಆದ ಆ ರಾಕ್ಷಸ ರಾಜನು ಚಂದ್ರನು ನಕ್ಷತ್ರಗಳೊಡನೆ ಇರುವಂತೆ ಉತ್ತಮ ಸ್ತ್ರೀಯರಿಂದ ಕೂಡಿ ಇರುವುದನ್ನು ಕಂಡನು. ಮಹಾ ತೇಜಸ್ವಿಯು ಮಹಾಬಾಹುವು ಮಹಾಕಪಿಯೂ ಆದ ಮಾರುತಪುತ್ರನಾದ ಹನುಮಂತನು ತೇಜೋವಂತನಾದ ಆತನನ್ನು ಕಂಡು ಈತನೇ ರಾವಣನಿರಬೇಕು ಎಂದು ಆ ನಗರದ ಮಧ್ಯದಲ್ಲಿ ಉತ್ತಮ ಭವನದಲ್ಲಿ ಮಲಗಿದ್ದವನೇ ಇವನು ಎಂದು ಯೋಚಿಸಿ ಸ್ವಲ್ಪ ಕೆಳಕ್ಕಿಳಿದನು. ತಾನೇ ಅಧಿಕವಾದ ತೇಜಸ್ಸುಳ್ಳವನಾದರೂ ಆತನ ತೇಜಸ್ಸಿನಿಂದ ಹೊಡೆಯಲ್ಪಟ್ಟವನಾಗಿ ಎಲೆಗಳ ಮರೆಯ ಮಧ್ಯದಲ್ಲಿ ಹನುಮಂತನು ಅವಿತುಕೊಂಡನು. ಕಪ್ಪನೆಯ ತಲೆಗೂದಲಿನ ತುದಿಯುಳ್ಳವಳು, ಸುಂದರಾಂಗಿಯು, ಉಬ್ಬಿದ ಸ್ತನಗಳುಳ್ಳವಳು, ಕಪ್ಪನೆಯ ಕಡೆಗಣ್ಣಿನ ನೋಟವುಳ್ಳವಳು ಆದ ಸೀತೆಯನ್ನು ನೋಡಬೇಕೆಂದು ರಾವಣನು ಸಮೀಪಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 18ನೆಯ ಸರ್ಗವು ಸಮಾಪ್ತವಾದುದು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.